ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Nandu YouTube channel ಗೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಗಮನಿಸಿ. ಅವರು ಮಾಸ್ಟರ್ ಆಫ್ ಮ್ಯಾನೇಜ್ಮೆಂಟ್. ಎಂತಹ ಸನ್ನಿವೇಶದಲ್ಲಿ ಅಥವಾ ತಮ್ಮ ಮುಂದೆ ಎಷ್ಟು ವಿಷಯಗಳಿದ್ದರೂ ಗೊಂದಲಕ್ಕೆ ಒಳಗಾಗುವುದಿಲ್ಲ. ಅವರು ಯಾವ ಕಾರ್ಯಕ್ರಮದಲ್ಲಿಯೂ ಆಕಳಿಸಿರುವುದು, ನಿದ್ರೆ ಮಾಡುತ್ತಿದ್ದು, ಅವರಿಗೆ ಅನಾರೋಗ್ಯ ಬಂದಿರುವುದನ್ನು ನಾವು ಕೇಳೇ ಇಲ್ಲ. 22 ವರ್ಷಗಳಿಂದ ಅವರನ್ನು ಗಮನಿಸುತ್ತಲೇ ಬಂದಿದ್ದೇವೆ. CM, PM ಆದ ನಂತರವಂತೂ ಅವರು ಮಾಸ್ಟರ್ ಆಫ್ ಮ್ಯಾನೇಜ್ಮೆಂಟ್ಗೆ ಸಾಕ್ಷಿಯಾಗಿ ಕಾಣಿಸಿದ್ದಾರೆ. ನಾವು ಕೂಡ ಮಾಸ್ಟರ್ ಆಫ್ ಮ್ಯಾನೇಜ್ಮೆಂಟ್ ಆಗಲು ನಮಗೆ ಕೆಲವೊಂದು ವಿಶೇಷ ಗುಣಗಳು ಬೇಕಾಗುತ್ತೆ. ಮೊದಲನೆಯದಾಗಿ ನಮ್ಮ thought process bigger and biggest ಆಗಿರಬೇಕು. ನಮಗೆ ನಾವೇ ಕಾಂಪಿಟೇಟರ್ಗಳಾಗಿರಬೇಕು. ನಿನ್ನೆಯ ನಾನುಗಿಂತ ಹಿಂದಿನ ನಾನು ಇನ್ನಷ್ಟು ದೊಡ್ಡವನಾಗಬೇಕು. ನಾಳೆ ನಾನು ಬಿಗ್ಗೆಸ್ಟ್ ಆಗಬೇಕು ಎನ್ನುವ ಛಲ ಬೇಕು. Think big, ದೊಡ್ಡದಾಗಿ ಯೋಚಿಸಿ. ದೊಡ್ಡ ಯೋಚನೆ ಮಾಡದಿದ್ದರೆ ಅದರತ್ತ ಹೋಗುವುದು ಹೇಗೆ? ಅರಮನೆ ಕಟ್ಟಿಸುತ್ತೇನೆ ಎಂದು ಪ್ರಯತ್ನಿಸಿ ಒಂದು ದೊಡ್ಡ ಮನೆಯನ್ನಾದರೂ ಕಟ್ಟಿಸಬಹುದು. ಒಂದು ಪುಟ್ಟ ಮನೆ ಸಾಕು ಎಂದರೆ ಅದರಾಚೆ ನಾವು ಪ್ರಯತ್ನವನ್ನೇ ಮಾಡುವುದಿಲ್ಲ. ರಾಮನನ್ನು ಶ್ರೀರಾಮ ಪ್ರಭು ಎಂದು ಕರೆದಿದ್ದು ಅರಮನೆಯಲ್ಲಿ ಇದ್ದುದಕ್ಕೆ ಅಲ್ಲ, ಕಾಡಿಗೆ ಹೋಗಿರುವುದಕ್ಕೆ. ಅಲ್ಲಿ ಒಂದೊಂದನ್ನೇ ಗೆಲ್ಲುತ್ತಾ ಕೊನೆಗೆ ರಾವಣನನ್ನು ಗೆದ್ದು ಬರುತ್ತಾನೆ. ಹಲವು ಸನ್ನಿವೇಶಗಳು ಅವನನ್ನು ಪರಿಪೂರ್ಣ ವ್ಯಕ್ತಿಯನ್ನಾಗಿ ರೂಪಿಸಿತು. ಎಂತಹ ಸಂಕಷ್ಟವನ್ನು ಸಂಯಮದಿಂದ ಸಹಿಸಿ ನಿವಾರಿಸಿದ. ಇದರಿಂದ ಪ್ರಭು ಶ್ರೀರಾಮನಾಗಿ ಖ್ಯಾತನಾದ. ಮೈಸೂರಿನ ಮಹಾರಾಜರು ನಮಗೆ ಇರಲಿಕ್ಕೆ ಒಂದು ಸಾಧಾರಣ ಮನೆ ಸಾಕು, ಯಾಕೆ ಕಷ್ಟಪಡಬೇಕು ಎಂದು ಯೋಚಿಸಿದ್ದಲ್ಲಿ ಇಂದು ಜಗದ್ವಿಖ್ಯಾತ ಅರಮನೆ ಕಟ್ಟಲು ಸಾಧ್ಯವಿತ್ತೆ? ಇಂದು ನಮ್ಮ ಕಣ್ಣೆದುರು ಇಂತಹದೊಂದು ಅದ್ಭುತ ಇರಲು ಸಾಧ್ಯವಿತ್ತೆ? ಮೈಸೂರಿನಲ್ಲಿರುವ ಅತ್ಯುತ್ತಮ ಪಾರಂಪರಿಕ ಕಟ್ಟಡಗಳು ನಿರ್ಮಾಣವಾಗುತ್ತಿರಲಿಲ್ಲ. ಚಾಮುಂಡಿ ಬೆಟ್ಟ, ಮೃಗಾಲಯ, ರಸ್ತೆಗಳು ನಿರ್ಮಾಣ ಆಗುತ್ತಿರಲಿಲ್ಲ. ಅಬುಧಾಬಿ, ದುಬೈ ನಿರ್ಮಾಣವಾಗುತ್ತಿರಲಿಲ್ಲ. ಆಡಳಿತ ಮಾಡುವವರು ದೊಡ್ಡದಾಗಿ ಯೋಚಿಸಿದರು, ಸಾಧಿಸಿದರು. ಆಸೆ ಇಲ್ಲದಿದ್ದಲ್ಲಿ ಜೀವನವೇ ಇರುವುದಿಲ್ಲ. ಆಸೆ ಪಡುವುದಾದಲ್ಲಿ ದೊಡ್ಡ ಆಸೆ ಪಡಿ, ಸಣ್ಣ ಆಸೆಗೆ ತೃಪ್ತರಾಗಬೇಡಿ. ಕನಸು ಕಾಣುವುದರಲ್ಲಿ ತಪ್ಪೇನಿಲ್ಲ. ಕನಸು ಕಂಡರಷ್ಟೇ ನನಸು ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಕನಸೇ ಕಾಣದಿದ್ದಲ್ಲಿ ನಮಗೆ ದಾರಿಗಳೇ ಕಾಣುವುದಿಲ್ಲ. ಆಸೆಯನ್ನೇ ಪಡದಿದ್ದಲ್ಲಿ ಯೋಚನೆಗಳು ಹೇಗೆ ಬರಲು ಸಾಧ್ಯ? ನಾವು ಹೇಗೆ ಸಾಧಕರಾಗುತ್ತೇವೆ? ನಾವು ಹೇಗೆ ಬೇರೆಯವರಿಗಿಂತ ಭಿನ್ನರಾಗಿ ಕಾಣುತ್ತೇವೆ? ನಾವು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಷ್ಟಗಳ ನಡುವೆ ಕಣ್ಮರೆಯಾಗಿ ಎಲ್ಲರೂ ಮರೆತು ಹೋಗುವ ವ್ಯಕ್ತಿಗಳಾಗುತ್ತೇವಷ್ಟೆ. ಈ ಕಾರಣಕ್ಕೆ ನಾವು ಆಸೆ ಪಡಬೇಕು ಹಾಗೂ ಆ ಆಸೆಗೆ ಕೆಲಸ ಕೊಡಬೇಕು. ಆಸೆ ಪಡುವುದೇ ತಪ್ಪಾದರೆ ನಾವು ಕೆಲಸ ಮಾಡುವುದೇ ತಪ್ಪಾಗುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಎನ್ನುವುದು ಹಳೆಯ ಗಾದೆ. ಆಗ ಇದ್ದ ಸೌಲಭ್ಯ, ಅವಕಾಶವೇ ಅಷ್ಟು. ಇಂದು ಅಂಗೈಯಲ್ಲಿ ಆಕಾಶವಿದೆ. ನನಗೆ ಇಷ್ಟೇ ಸಾಕು ಎಂದು ಮುಖೇಶ್ ಅಂಬಾನಿ ಅಂದುಕೊಂಡಿದ್ದರೆ ಇಷ್ಟು ದೊಡ್ಡ ಶ್ರೀಮಂತರಾಗುತ್ತಿದ್ದುದು ಹೇಗೆ? 50 ಲಕ್ಷ ಮಂದಿಗೆ ಉದ್ಯೋಗ ಕೊಡಲು ಹೇಗೆ ಸಾಧ್ಯವಾಗುತ್ತಿತ್ತು? ಈ ಕಾರಣಕ್ಕೆ ಥಿಂಕ್ ಬಿಗ್. ಆದರೆ ಥಿಂಕ್ ಬಿಗ್ ಸಾಲುವುದಿಲ್ಲ. ಉದಾಹರಣೆಗೆ ಈಶಾ ಫೌಂಡೇಶನ್ ಗುರು ವಾಸುದೇವ್ ಅವರನ್ನು ನೋಡಿ. ಕೊಯಮತ್ತೂರಿನಲ್ಲಿ ಅವರ ಆಶ್ರಮವಿದೆ. ನಮ್ಮಲ್ಲಿ ಕಾಂಪೌಂಡ್ ಹೆಚ್ಚೆಂದರೆ 8ರಿಂದ 12 ಇಂಚು ಕಾಂಪೌಂಡ್ ಇರ್ಬೋದು. ಅವರ ಕಾಂಪೌಂಡಿನ ಅಗಲವೇ 8ರಿಂದ 10 ಅಡಿ. ಅವರ ಆಶ್ರಮವನ್ನು ನೋಡಿ ಬಂದವರಿಗೆ ಅಚ್ಚರಿಯಾಗುತ್ತದೆ. ಅವರು ದೊಡ್ಡದಾಗಿ ಯೋಚನೆ ಮಾಡಿದ ಕಾರಣಕ್ಕೆ ಅಷ್ಟೊಂದು ಶಿಸ್ತುಬದ್ಧ ಆಕರ್ಷಕ ಆಶ್ರಮ ನಿರ್ಮಿಸಲು ಸಾಧ್ಯವಾಯಿತು. ನಾವು ದೊಡ್ಡದಾಗಿ ಮತ್ತು ಕಲ್ಪನೆಗೆ ಮೀರಿದ ಆಸೆ ಪಡದಿದ್ದಲ್ಲಿ ನಮಗೆ ಬೆಳೆಯಲು ಸಾಧ್ಯವೇ ಆಗುವುದಿಲ್ಲ. ನಮ್ಮ ಮೊದಲನೇ ಮೆಟ್ಟಿಲೇ ದೊಡ್ಡದಾಗಿ ಯೋಚನೆ ಮಾಡುವುದು. ಎರಡನೆಯದು ವರ್ಕ್ ಬಿಗ್. ಸಾಮಾನ್ಯ ಜನ ಬೆಳಗ್ಗೆ 10 ಗಂಟೆಗೆ ಕಚೇರಿಗೆ ಬಂದು 6 ಗಂಟೆಗೆ ಹಿಂದಿರುಗುತ್ತಾರೆ.
ಅಸಾಧಾರಣವಾಗಿರುವವರು 2 ಗಂಟೆ ಮುಂಚೆ ಬರುತ್ತಾರೆ, 2 ಗಂಟೆ ತಡವಾಗಿ ಹೋಗುತ್ತಾರೆ. ಇನ್ನು ಕೆಲವರು ಬೆಳಗ್ಗೆ 6ರಿಂದ ರಾತ್ರಿ 10ರ ತನಕ ದುಡಿಯುತ್ತಾರೆ. ಹೆಚ್ಚು ತೊಡಗಿಸಿಕೊಂಡಷ್ಟು ಹೊಸ ಹೊಸ ಐಡಿಯಾಗಳು ಬರುತ್ತವೆ, ಚಿಂತನೆಗಳು ಹೊಳೆಯುತ್ತವೆ. ಅದಕ್ಕೆ ಬೇಕಾದ ಹಣವನ್ನು ಹೊಂದಿಸುವ ದಾರಿ ಕಾಣಿಸುತ್ತದೆ. ನಮ್ಮ ಚಿಂತನೆಯನ್ನು ಸಾಕಾರ ಮಾಡಿಕೊಳ್ಳಲು ಸಮಯ ದೊರೆಯುತ್ತದೆ. ವರ್ಕ್ ಬಿಗ್ ಮಾಡುವವರು ಅಚೀವ್ ಬಿಗ್ ಮಾಡುತ್ತಾರೆ. ನಾನು ಎಲ್ಲರೂ ಯೋಚನೆ ಮಾಡುವಂತೆ ಮಾಡುವುದಿಲ್ಲ. ಎಲ್ಲರೂ ಸರ್ಕಾರಿ ನೌಕರಿ ಬೇಕು ಎನ್ನುತ್ತಾರೆ. ನಾನು ಸರ್ಕಾರಿ ನೌಕರಿ ಬಿಟ್ಟು ಬಂದು ಸಾಧಿಸಿದ್ದೇನೆ. ಎಲ್ಲರೂ ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ ಇರಬೇಕು ಎಂದು ಬಯಸುತ್ತಾರೆ. ಆದರೆ ನಾನು ಬೆಂಗಳೂರು ಬಿಟ್ಟು ಮೈಸೂರಿಗೆ ಬಂದೆ. ಬಿ ಬಿಗ್ ಆದೆ. ಎಲ್ಲದರಲ್ಲೂ ಬಿಗ್ಗಾಗಿ, ಯೋಚನೆಯಲ್ಲಿ, ಕೆಲಸದಲ್ಲಿ, ಸಾಧನೆಯಲ್ಲಿ ಬಿಗ್ಗಾಗಿ. ಅದೆಲ್ಲವೂ ನಿಮ್ಮ ಕೈಯಲ್ಲಿದೆ. ಯೋಚನೆ ಮಾಡದಿದ್ದಲ್ಲಿ, ಕಠಿಣ ಪರಿಶ್ರಮ ಹಾಕದಿದ್ದಲ್ಲಿ ಬಿಗ್ ಆಗುವುದು ಹೇಗೆ? ನಾರಾಯಣ ಮೂರ್ತಿಯವರು ಕೆಲಸಕ್ಕಾಗಿ ಕಾದು ಕುಳಿತಿದ್ದವರು ಇಂದು ಎಲ್ಲಿಗೆ ತಲುಪಿದ್ದಾರೆ ನೋಡಿ. ಅವರು ಅದೆಷ್ಟೋ ಮಂದಿಗೆ ಕೆಲಸ ಕೊಡುವಂತಾದರು. ನಮ್ಮಲ್ಲಿ ಎರಡು ಸಂಸ್ಕೃತಿ ಇದೆ. ಒಂದು ಶಾಂತಿ ಸಂಸ್ಕೃತಿ, ಮತ್ತೊಂದು ಶಕ್ತಿ ಸಂಸ್ಕೃತಿ. ನಾವು ಸಾಧ್ಯವಾದಷ್ಟು ಶಾಂತಿ ಸಂಸ್ಕೃತಿಗೆ ಸೇಲಾಗಿ ಬಿಟ್ಟಿದ್ದೇವೆ. ನಾವು ಕೈಯಲ್ಲಿ ಆಗದವರಾಗಿ ಬಿಟ್ಟಿದ್ದೇವೆ. ಬ್ರಿಟಿಷರು ವ್ಯಾಪಾರಕ್ಕೆ ಒಂದು ಗುಂಪಿನಲ್ಲಿ ಬಂದರು. ಆದರೆ ಇಡೀ ದೇಶದವರಾದ ನಾವು ಕೈಯಲ್ಲಿ ಆಗುವುದಿಲ್ಲ ಎಂದುಕೊಂಡು ಬಿಟ್ಟೆವು. ಅವರು ಸಾಮ್ರಾಜ್ಯ ಕಟ್ಟಿದರು, ನಾವು ಸೇವಕರಾದೆವು. ಅದೇ ರೀತಿ ಮೊಘಲರು, ಡಚ್ಚರು, ಪೋರ್ಚುಗೀಸರು. ಏಕೆಂದರೆ ನಾವು ಶಾಂತಿ ಸಂಸ್ಕೃತಿಯವರು. ಆದರೆ ನಮ್ಮಲ್ಲಿ ಶಕ್ತಿ ಸಂಸ್ಕೃತಿಯೂ ಇತ್ತು. ನಾವು ಅರ್ಥ ಮಾಡಿಕೊಂಡಿರಲಿಲ್ಲ. ಚಾಣಕ್ಯ ಒಬ್ಬನೇ ಹೋಗುತ್ತಿದ್ದ. ರಾಜ ಮಹಾರಾಜರು ನಡುಗುತ್ತಿದ್ದರು. ಯಾವ ಸೈನ್ಯವೂ ಅವನ ಜೊತೆ ಇರುತ್ತಿರಲಿಲ್ಲ. ಅವನಲ್ಲಿ ಚಿಂತನೆಯ ಶಕ್ತಿ ಇತ್ತು. ಸಾವಿರಾರು ವರ್ಷಗಳ ನಂತರವೂ ಚಾಣಕ್ಯನ ಬಗ್ಗೆ ಮಾತನಾಡುತ್ತೇವೆ ಎಂದರೆ ಆತನ ಯೋಚನೆಯ ಪವರ್ ಎಷ್ಟಿದ್ದಿರಬಹುದು ಎನ್ನುವುದನ್ನು ಯೋಚಿಸಿ. ಇಂದು ನಿತ್ಯ ಚಾಣಕ್ಯನ ಪ್ರಸ್ತಾಪ ಮಾಡುತ್ತೇವೆ. ಆತನ ಕುರಿತು ಧಾರಾವಾಹಿ, ಸಿನಿಮಾ ತೆಗೆಯುತ್ತೇವೆ, ಪುಸ್ತಕಗಳು ಬರುತ್ತವೆ. ಭಾರತದ ಅರ್ಥವ್ಯವಸ್ಥೆ ಆತನ ಚಿಂತನೆಯ ಆಧಾರದಲ್ಲಿ ರೂಪುಗೊಂಡಿದೆ. ಅದೇ ರೀತಿ ಶಂಕರಾಚಾರ್ಯರ ಚಿಂತನೆಯ ಮಹತ್ವವನ್ನು ನೋಡಬಹುದು. ತುಂಬಾ ದೂರ ಹೋಗುವುದು ಬೇಡ. ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಚಿಂತನೆಯ ಪ್ರಖರತೆಯನ್ನು ಗಮನಿಸಬಹುದು. ಪವರ್ಫುಲ್ ಥಾಟ್ ಪ್ರಾಸೆಸ್ ಯಾರಿಗೆಲ್ಲ ಇತ್ತೋ ಅವರೆಲ್ಲರೂ ಬಹುದೊಡ್ಡ ಸಾಧಕರಾಗಿದ್ದಾರೆ. ನಾವು ತುಂಬಾ ದೊಡ್ಡ ಮನೆ, ದೊಡ್ಡ ವಾರ್ಡ್ರೋಬ್ ಇಟ್ಟುಕೊಂಡ ಮಾತ್ರಕ್ಕೆ ಬಿಗ್ ಆಗುವುದಿಲ್ಲ. ಯೋಚನೆ ಬಿಗ್ ಆಗಬೇಕು. ಬೀಯಿಂಗ್ ಬಿಗ್ ಆಗುವುದರಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳಬೇಡಿ. ನಾವು ತುಂಬಾ ಹಿಂದೆ ಹೋಗುವುದು ಬೇಡ. 10 ವರ್ಷಗಳ ಹಿಂದಿನ ಭಾರತಕ್ಕೂ ಇಂದಿನ ಭಾರತಕ್ಕೂ ಹೋಲಿಕೆ ಮಾಡಿಕೊಳ್ಳಿ. ನಾವು ಗ್ಲೋಬಲ್ ಮಾರುಕಟ್ಟೆಯಲ್ಲಿ 100ನೇ ಸ್ಥಾನದಲ್ಲಿದ್ದೆವು. ಇಂದು ನಾಲ್ಕೈದರ ಒಳಗೆ ಇದ್ದೇವೆ. ಇಂಡಿಯಾ ಇಂದು ರೂಲರ್, ಇಂಡಿಯಾ ಇಂದು ಡಿಸಿಷನ್ ಮೇಕರ್. ಇದೆಲ್ಲ ಹೇಗೆ ಸಾಧ್ಯವಾಯಿತು? ಥಿಂಕಿಂಗ್ ಪವರ್ ಇಂದ. ಯೋಚಿಸಿದರು, ಮಾಡಿದರು, ಸಾಧಿಸಿದರು. ಇಷ್ಟೇ ಯಶಸ್ಸಿನ ಸೂತ್ರ. ನಮಸ್ಕಾರ.